ಎಲ್ಲರಿಗೂ ನಮಸ್ಕಾರಗಳು. ಫಿಫ್ತ್ ಸ್ಟ್ಯಾಂಡರ್ಡ್ ಪದ್ಯ ನಾಲ್ಕು ಸಂತಮ್ಮನ ಈ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವ ಚಟುವಟಿಕೆಗಳ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ. ಮೊದಲನೇದಾಗಿ ಯಾವ ರೀತಿ ಹಾಡಬೇಕು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ, ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ, ಪುಟಾಣಿ ಪುರಿ ಮೇಲೊಂದಿಷ್ಟು, ಗೋಲಿ ಬಳಪ ಮತ್ತೊಂದಿಷ್ಟು, ಬಂದ ಬಂದ ಸಣ್ಣ ತಮ್ಮಣ್ಣ. ಕಲ್ಯಾಣ ಸೇವೆ ಜೇಬಿನ ಬುಡದಲ್ಲಿ, ಪುಟಾಣಿಯ ಪೂರಿ ಮೇಲೊಂದಿಷ್ಟು, ಗೋಲಿ ಬಳಪ ಮತ್ತೊಂದಿಷ್ಟು, ಬಂದ ಬಂದ ಸಣ್ಣ ತಮ್ಮಣ್ಣ. ಪಟಾಸು ಪೆಟ್ಲು ಒಳ ಜೇಬಲಿ, ಕಾಸಿನ ಸಾಲು ಕಳ್ಳ ಜೇಬಲಿ, ಚಂಡು ತಾಂಡು ಎಡಬಲದಲ್ಲಿ, ಬಂದ ಬಂದ ಸಂತಮ್ಮನ, ಬಂದ ಬಂದ ಸಂತಮ್ಮನ. ಪಟಾಸು ಪೆಟ್ಲು ಒಳ ಜೇಬಲಿ, ಕಾಸಿನ ಸಾಲು ಕಳ್ಳ ಜೇಬಲಿ, ಚಂಡು ದಾಂಡು ಎಡಬಲದಲ್ಲಿ, ಬಂದ ಬಂದ ಸಂತಮ್ಮನ. ಅಮ್ಮನ ಹಾರ ಉಬ್ಬಿದ ಎದೆಗೆ, ಬಿದಿರಿನ ಕೊಳಲು ಗೆಜ್ಜೆಯೊಳಗೆ, ಅಮ್ಮನ ಹಾರ ಉಬ್ಬಿದ ಎದೆಗೆ, ಬಿರ ಬಿದಿರಿನ ಕೊಳಲು ಗೆಜ್ಜೆಯೊಳಗೆ, ಹತ್ತಿನ ರೆಕ್ಕೆ ಎತ್ತಿದ ತಲೆಗೆ, ಬಂದ ಬಂದ ಸಣ್ಣ ತಮ್ಮಣ್ಣ, ಬಂದ ಬಂದ ಸಣ್ಣ ತಮ್ಮಣ್ಣ. ಕತ್ತೂರಿ ಚಂದ್ರ ಹಣೆಲಿಯುವುದು, ಸಂಜೆಯ ಶುಕ್ರ ಕಣ್ಣಲಿಯುವುದು, ಬೆಳು ಬೆಳು ಬೆಳದಿಂಗಳು ಗಲ್ಲದ ಮೇಲೆ, ಬಂದ ಬಂದ ಸಂತಮ್ಮನ. ಕತ್ತೂರಿ ಚಂದ್ರ ಹಣೆಯಲಿಯುವುದು, ಸಂಜೆಯ ಶುಕ್ರ ಕಣ್ಣಲಿಯುವುದು, ಬೆಳು ಬೆಳದಿಂಗಳು ಗಲ್ಲದ ಮೇಲೆ, ಬಂದ ಬಂದ ಸಂತಮ್ಮನ. ಮೊದಲನೇ ಮಾತು ಹೂವಿನ ಮುತ್ತು, ಮರು ಮಾತಾಡಲು ಸಿಡಲು ಗುಡುಗು, ಮೂರನೇ ಬಾರಿಗೆ ಆನೆಯ ಕಲ್ಮಳೆ, ಬಂದ ಬಂದ ಸಣ್ಣ ತಮ್ಮಣ್ಣ. ಮೊದಲನೇ ಮಾತು ಹೂವಿನ ಮುತ್ತು, ಮರು ಮಾತಾಡಲು ಸಿಡಲು ಗುಡುಗು, ಮೂರನೇ ಬಾರಿಗೆ ಆನೆಯ ಕಲ್ಮಳೆ, ಬಂದ ಬಂದ ಸಣ್ಣ ತಮ್ಮಣ್ಣ. ಬಾರೋ ಬಾರೋ ಸಿಡಲಿನ ಮರಿಯೇ, ಬಾರೋ ನಾಡಿನ ಸುಂಟರ ಗಾಳಿ, ತೋರೋ ಸಿರಿಮೊಗು ತುಂಟರ ಗುರುವೇ, ಬಂದ ಬಂದ ಸಂತಮ್ಮನ. ಬಾರೋ ಬಾರೋ ಸಿಡಿಲಿನ ಮರಿಯೇ, ಬಾರೋ ನಾಡಿನ ಸುಂಟರ ಗಾಳಿ, ತೋರೋ ಸಿರಿಮೊಗ ತುಂಟರ ಗುರುವೇ, ಬಂದ ಬಂದ ಸಂತಮ್ಮನ. ಈಗ ನಾವು ಇದರ ಅಭ್ಯಾಸ ಚಟುವಟಿಕೆಗಳ ಬಗ್ಗೆ ಹೋಗೋಣ. ಕಲ್ಯಾಣ ಸೇವೆ ಜೇಬಿನ ಪುಡದಲ್ಲಿ, ಪುಟಾಣಿಯ ಪೂರಿ ಮೇಲೊಂದಿಷ್ಟು, ಚೆಂಡು ದಾಂಡು ಬಲದಲ್ಲಿ, ಬಂದ ಬಂದ ಸಂತಮ್ಮನ. ಸಂಜೆಯ ಶುಕ್ರ ಕಣ್ಣಲ್ಲಿ, ಬೆಳು ಬೆಳದಿಂಗಳು ಗಲ್ಲದ ಮೇಲೆ, ಬಾರೋ ಬಾರೋ ಸಿಡಲಿನ ಮರಿ. ಇವು ಬಿಟ್ಟು ಸ್ಥಳ ಕೊಟ್ಟಿದೆ. ಆಪ್ಷನ್ ನಾಲ್ಕಿದೆ, ಅದರಲ್ಲಿ ಕರೆಕ್ಟ್ ಆದುದನ್ನು ಚೂಸ್ ಮಾಡಿ ಬರಿಬೇಕು. ಇನ್ನು ನೆಕ್ಸ್ಟ್ ಬರೋದು ಮ್ಯಾಚ್ the following.
ಎಡಬಲದಲ್ಲಿ ಚೆಂಡು ದಾಂಡು, ಗೆಜ್ಜೆಯೊಳಗೆ ಬಿದಿರಿನ ಕೊಳಲು, ಗಲ್ಲದ ಮೇಲೆ ಬೆಳು ಬೆಳದಿಂಗಳು, ಮೂರನೇ ಬಾರಿಗೆ ಆನೆಯ ಕಲ್ಮಳೆ. ಇನ್ನು ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೀರಿ. ಗೋಲಿ ಬಳಪ, ಮಕ್ಕಳು ಗೋಲಿ ಬಳಪ ಇಷ್ಟಪಡುತ್ತಾರೆ. ಚೆಂಡು ದಾಂಡು, ನಾನು ಚೆಂಡು ದಾಂಡು ಆಡುತ್ತೇನೆ. ಬೆಳದಿಂಗಳು, ಹುಣ್ಣಿಮೆಯ ದಿನ ಬಹಳ ಬೆಳದಿಂಗಳು ಇರುತ್ತದೆ. ಅಂದರೆ ಆಕಾಶದಲ್ಲಿ ಹುಣ್ಣಿಮೆ ದಿನ ಬೆಳದಿಂಗಳು ಇರುತ್ತೆ. ರಾತ್ರಿ ಹೊತ್ತು ನಾವು ಆಕಾಶದಲ್ಲಿ ಹೋಗಿ, ರಾತ್ರಿ ಹೊತ್ತು ನಾವು ನಮ್ಮ ಮನೆಯ ಒಂದು ಟೆರೆಸ್ ಮೇಲಾಗಿರ್ಬೋದು, ಹಿತ್ತಲಲ್ಲಿ ಹೋಗಿ ನೋಡಿದರೆ ಎಲ್ಲ ಬೆಳದಿಂಗಳು ಬಿದ್ದಿರುತ್ತೆ, ಬೆಳಕು ಬಿದ್ದಿರುತ್ತೆ. ಅದಕ್ಕೆ ಬೆಳದಿಂಗಳು ಅಂತ ಕರೀತಾರೆ. ಮೊದಲಿನ ಕಾಲದಲ್ಲಿ ಬೆಳದಿಂಗಳಲ್ಲಿ ಕುಂತು ಊಟ ಮಾಡ್ತಿದ್ರು ಆ ಥರ. ಇನ್ನು ಸುಂಟ್ರ ಗಾಳಿ, ಬಿಸಿಲಿನ ತುಂಬ ಬಿಸಿಲಿನ ಸಮಯದಲ್ಲಿ ಹೊಲದಲ್ಲಿ, ಗುಡ್ಡುಗಾಡದಲ್ಲಿ ಎಲ್ಲ ಕಡೆ ಏನಾಗತ್ತೆ, ದೊಡ್ಡದಾದಂಥ ಗಾಳಿ ಬೀಸತ್ತೆ. ಅಲ್ಲಿರುವಂಥ ಎಲ್ಲ ವಸ್ತುಗಳೆಲ್ಲ ಹಾರ್ಕೊಂಡು ಹೋಗ್ತವೆ. ಆಗ ನಾವು ಅದಕ್ಕೆ ಸುಂಟ್ರ ಗಾಳಿ ಅಂತ ಹೇಳುತ್ತೇವೆ. ಸುಂಟ್ರ ಗಾಳಿ, ಬಿಸಿಲಿನ ಕಾಲದಲ್ಲಿ ಸುಂಟ್ರ ಗಾಳಿ ಇರುತ್ತದೆ, ಹೆಚ್ಚಾಗಿ ಬರುತ್ತದೆ, ಸಾರಿ ಇರುತ್ತದೆ ಇದು. ಬಿಸಿಲಿನ ಕಾಲದಲ್ಲಿ ಸುಂಟ್ರ ಗಾಳಿ ಹೆಚ್ಚಾಗಿ ಬರುತ್ತದೆ. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಎಡ, ಬಲ, ಬುಡ, ತುದಿ, ಬಂದ, ಹೋದ, ಸಣ್ಣ, ದೊಡ್ಡ, ಮೇಲೆ, ಕೆಳಗೆ, ಒಳ, ಹೊರಗೆ. ನಿಮಗೂ ಕೂಡ ಈ ಪಾಠದ ಪ್ರಶ್ನೆ ಉತ್ತರಗಳು, ಪದ್ಯದ ಪ್ರಶ್ನೆ ಉತ್ತರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಂದು ಸೆಂಟೆನ್ಸ್ ಆನ್ಸರ್ ಮತ್ತು ಎರಡು ಮೂರು ಸೆಂಟೆನ್ಸ್ ಆನ್ಸರ್ ನನ್ನ ಯೂಟ್ಯೂಬ್ ಚಾನಲಲ್ಲೇ ವಿಡಿಯೋ ಇದೆ, ನೀವು ಓಪನ್ ಮಾಡಿ ನೋಡಿ, ಕರೆಕ್ಟಾಗಿ ಆನ್ಸರ್ ಬರೆದುಕೊಳ್ಳಿ. Thank you.